ನಾನು ಸೌಮ್ಯ ಸತೀಶ್. ನ್ಯೂ ತುಮಕೂರು ಟೈಮ್ಸ್ ವರದಿಯ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಾ- ಪತ್ರಿಕಾ ಸ್ವಾತಂತ್ರ್ಯದ ಮೂಲಭೂತ ತತ್ವಗಳ ಬಗ್ಗೆ ಅರಿವು ಮೂಡಿಸಲು, ಮೌಲ್ಯಗಳನ್ನು ಎತ್ತಿ ಹಿಡಿಯಲು, ಪತ್ರಕರ್ತರ ರಕ್ಷಣೆಗೆಂದು ಈ ದಿನವನ್ನು ಪತ್ರಿಕಾ ಸ್ವಾತಂತ್ರ್ಯ ದಿನವಾಗಿ ಆಚರಿಸಲಾಗುತ್ತದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾಗಿರುವ ಎಲ್ಲ ಪತ್ರಕರ್ತರಿಗೂ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಶುಭಾಶಯ ಕೋರುತ್ತಿರುವವರು ನ್ಯೂ ತುಮಕೂರು ಟೈಮ್ಸ್ ಸಂಸ್ಥಾಪಕರಾದ ಸ್ವಾಮಿ ತಿಪ್ಪಲಾಪುರ. ಸಂಬಂಧಪಟ್ಟ ಅಧಿಕಾರಿಗಳು ಜೆಸಿಬಿ ಯಂತ್ರಗಳ ಮೂಲಕ ತೆಗೆದಿರುವ ಗುಂಡಿಗಳನ್ನು ಕಾಟಾಚಾರಕ್ಕೆ ಮುಚ್ಚಿ ಹಾಗೂ ಕಾಮಗಾರಿಗಳ ಸುತ್ತಮುತ್ತ ಯಾವುದೇ ಬ್ಯಾರಿಕೇಡ್ಗಳನ್ನು ಮತ್ತು ಸೂಚನಾ ಫಲಕವನ್ನು ಹಾಕದೆ ಕಾಮಗಾರಿ ನಡೆಸಿ ಅರ್ಧ ಅರ್ಧ ಗುಂಡಿ ಮುಚ್ಚಿ ಅಧಿಕಾರಿಗಳು ಬೇಜವಾಬ್ದಾರಿ ಕಾಮಗಾರಿ ಮಾಡಿರುತ್ತಾರೆ. ಈ ಸುದ್ದಿ ತಿಳಿದ ನ್ಯೂ ತುಮಕೂರು ಟೈಮ್ಸ್ ಮಾಧ್ಯಮ ವಾಹನ ಸವಾರರ ಮತ್ತು ಸ್ಥಳೀಯರ ದೂರಿನ ಮೇರೆಗೆ ಸವಿಸ್ತಾರವಾಗಿ ವರದಿ ಮಾಡಲಾಗಿತ್ತು. ವರದಿಯ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಕಾಮಗಾರಿ ಸರಿಪಡಿಸಿದರು ಹಾಗೂ ನ್ಯೂ ತುಮಕೂರು ಟೈಮ್ಸ್ಗೆ ಗ್ರಾಮಸ್ಥರು ಹಾಗೂ ವಾಹನ ಸವಾರರು ಅಭಿನಂದನೆ ಸಲ್ಲಿಸಿದರು.